ಗಳಿಗೆ ನಾಲ್ಕೂವರೆ ಪರ್ಸೆಂಟ್ ಮೀಸಲಾತಿಯನ್ನ ನಿಗದಿಪಡಿಸಿತ್ತು. ಅಂತಹ ಸಂದರ್ಭದಲ್ಲಿ ಶೇಕಡ ನಾಲ್ಕೂವರೆ ಪರ್ಸೆಂಟ್ ಮೀಸಲಾತಿ ನಮ್ಮ ಸಮುದಾಯಗಳಿಗೆ ಬಹಳ ಮಾರಕವಾಗಿದ್ದು, ಅದನ್ನು ಇಡೀ ರಾಜ್ಯದ ಬೇರೆ ಬೇರೆ ಭಾಗಗಳಲ್ಲಿ ನಮ್ಮ ಬಂಜಾರ, ಬೋವಿ, ಕೊರಚ, ಕೊರಮ ಸಮುದಾಯದವರು ತೀವ್ರವಾಗಿ ಖಂಡಿಸಿ ಬಿಜೆಪಿ ಮತ್ತೆ ಅಧಿಕಾರಕ್ಕೆ ಬರದೇ ಇರೋ ರೀತಿಯಲ್ಲಿ ಕರ್ನಾಟಕ ರಾಜ್ಯದ ಒಟ್ಟು ನಲವತ್ತೆರಡು ಕ್ಷೇತ್ರಗಳಲ್ಲಿ ಈ ಬಿಜೆಪಿಯ ಶಾಸಕರನ್ನ ಸೋಲಿಸುವಂತ ಕೆಲಸವನ್ನ ನಮ್ಮ ಸಮುದಾಯಗಳು ಮಾಡಿದ್ವು. ನಮ್ಮ ಸಮುದಾಯಗಳ ಒಂದು ದಿಟ್ಟ ಹೋರಾಟದ ಕಾರಣದಿಂದ ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಿದೆ. ನಮ್ಮೆಲ್ಲರಿಗೂ ಕೂಡ ಒಂದು ಆಶಾಭಾವನೆ ಇತ್ತು, ಕಾಂಗ್ರೆಸ್ ಸರ್ಕಾರ ಸಾಮಾಜಿಕ ನ್ಯಾಯದ ಪರವಾಗಿ ಈ ಸಮುದಾಯಗಳ ಆಶೋತ್ತರಗಳಿಗೆ, ನಮ್ಮ ಧ್ವನಿಗಳಿಗೆ ಧ್ವನಿಯಾಗಿ ನಮ್ಮಗಳ ಪರವಾಗಿ ಕೆಲಸ ಮಾಡುತ್ತೆ ಎನ್ನುವಂಥ ನಿರೀಕ್ಷೆಯಲ್ಲಿ ಇವತ್ತಿನವರೆಗೂ ಕೂಡ ನಾವೆಲ್ಲ ಇದ್ವಿ.